ಓಕೆ ಪುಟ್ಟ, ಹಂಗೆ ಜನರಲ್ ಆಗಿ ಕೇಳ್ತೀನಿ. ಇವಾಗ ಇಂಡಿಯಾ ವಾರ್ ನಡೀತಾ ಇದೆ ಅಲ್ವಾ?
ಹಾಂ.
ಸೊ ಆ ವಾರ್ ಬಗ್ಗೆ ನಿನಗೇನು ಅನಿಸುತ್ತೆ? ನೀನು ಒಬ್ಬ ಇಂಡಿಯನ್ ಅಲ್ವಾ?
ಹಾಂ.
ಸೊ ನಿನ್ನ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ, ಯಾರೂ ಹೆದರ್ಕೊಂಡ್ಬೇಡಿ.
ಹ್ಞೂ.
ದೇವರಿದ್ದಾನೆ, ಅವ್ರು ಏನಾದರೂ ಮಾಡ್ತಾರೆ.
ಹ್ಞೂ. ಹ್ಞೂ.
ನಾವೆಲ್ಲರೂ ಇಂಡಿಯಾಗೆ ಹೆಲ್ಪ್ ಮಾಡೇ ಮಾಡ್ತೀವಿ.
ಹ್ಞೂ.
ಮತ್ತು ನನಗೆ ಮೋದಿಜಿ ಇಷ್ಟ.
ಹ್ಞೂ.
ನಾವೆಲ್ಲರೂ ಇಂಡಿಯನ್ಸು, ನಮಗೆ ಏನು ಹೆದರ್ಕೊಳ್ಳೋದು ಬೇಕಿಲ್ಲ. ನಾವು ನಮ್ಮ ದೇಶನ ಸೇವ್ ಮಾಡೇ ಮಾಡ್ತೀವಿ.
ಹ್ಞೂ.
ಮತ್ತು ನಾನು ಹೇಳ್ತೀನಿ, ಯಾರು ಒಬ್ಬೊಬ್ರಿಗೆ ಮಸಾಲೆಲ್ಲ ಬಂದಿರತ್ತೆ ಅವರೆಲ್ಲನೂ ಹೆಲ್ಪ್ ಮಾಡಿ, ಸುಮ್ಮನೆ ಇದ್ಬಿಡ್ಬೇಡಿ. ಯಾವಾಗಾದರೂ ವಾರ್ ಇಲ್ಲೂ ಬಂದ್ಬಿಟ್ರೆ ಸುಮ್ಮನೆ ಇದ್ಬಿಡ್ಬೇಡಿ, ಅವ್ರಿಗೆ ಹೊಡೀರಿ.
ಹಾಂ. ಹಾಂ. ಮತ್ತೆ?
ಸುಮ್ಮನೆ ಇದ್ಬಿಟ್ರೆ ಇಂಡಿಯಾ ಬೆಂಗಳೂರು ಹೋಗ್ಬಿಡತ್ತೆ, ಎಲ್ಲ ಹೋಗ್ಬಿಡತ್ತೆ.
ಹಾಂ.
ಅದಕ್ಕೆ ಸುಮ್ಮನೆ ಇರಬೇಡಿ, ನೀವು ಫೈಟ್ ಮಾಡಿ.
ಹ್ಞೂ.
ಅದಕ್ಕೆ ಇವತ್ತು
ಮತ್ತೆ
ಅಷ್ಟೆ.
ಈಗ ಸೋಲ್ಜರ್ ಏನಾದರೂ ಬರ್ತಾ ಇರ್ತಾರೆ ಪಾಪ, ಈಗ ಸೈನ್ಯಕ್ಕೆ ಹೋಗಿರ್ತಾರಲ್ವ, ಈಗ ಫೈಟಲ್ಲಿ ಸೋಲ್ಜರು ಅವ್ರು ಅರ್ಜೆಂಟ್ ಈಗ ಏನೋ ಹೋಗಬೇಕಿರುತ್ತೆ.
ಹಾಂ. ಹಾಂ.
ಈಗ ಒಂದು ಬಸ್ಸಲ್ಲಿ ನಿಂತಿರ್ತಾರೆ, ನೀನು ಸೀಟಲ್ಲಿ ಕೂತಿರ್ತೀಯ.
ಹಾಂ. ಹಾಂ.
ಅವಾಗ ಏನು ಮಾಡ್ತೀಯ ನೀನು ಸೋಲ್ಜರ್ಸ್ ನೋಡಿದರೆ? ಅವ್ರು ನಿಂತಿರ್ತಾರೆ, ನೀನು ಕೂತಿರ್ತೀಯ, ಏನು ಮಾಡ್ತೀಯ?
ನಾನು ಅವರಿಗೆ ಇದು ಸೀಟ್ ಕೊಡ್ತೀನಿ.
ಸೀಟ್ ಕೊಡ್ತೀಯಾ?
ಹ್ಞೂ.
ಗುಡ್. ಬೇರೆಯವ್ರಿಗೂ ಹೇಳು ಮತ್ತು ಮೆಸೇಜು.
ನೀವು ಕೂಡ ಯಾವಾಗಾದರೂ ಇಂಡಿಯನ್ನ ನೋಡಿದ್ರೆ ಅವ್ರಿಗೆ ಸೀಟ್ ಕೊಟ್ಬಿಡಿ.
ಹ್ಞೂ.
ಅವರೇ ನಿಮ್ಗೆ ಎಷ್ಟು ವರ್ಕ್ ಮಾಡ್ತಾರೆ.
ಹ್ಞೂ.
ಹಾಂ, ಅವರಿಂದನೇ ನಮ್ಮ ಏರಿಯಾ ಇದು ಆರಾಮಾಗಿದೆ.
ಹ್ಞೂ.
ಅದಕ್ಕೆ ನೀವು ಪ್ರೊಟೆಕ್ಟ್ ಮಾಡಿ ಅವರಿಗೆ.
ಹ್ಞೂ. ಹ್ಞೂ.
ಅವರಲ್ಲೆಲ್ಲ ಜಾಸ್ತಿ ನಿಲ್ಬೇಕಿರತ್ತೆ, ಅದಕ್ಕೆ ಅಲ್ಲಿ ಅವರಿಗೆ ಕುತ್ಕೊಳ್ಳೋಕೆ ಒಂದು ನಿಮಿಷನೂ ಇರಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಅವರಿಗೆ ಸೀಟ್ ಕೊಡಿ.
ಹ್ಞೂ. ನಿಂಗೆ ಎಷ್ಟು ಪ್ರೌಡ್ ಫೀಲ್ ಇದೆ ಇಂಡಿಯನ್ ಆರ್ಮಿ ಬಗ್ಗೆ?
100.
100% proud feel. Indian army ಬಗ್ಗೆ ಏನು ಹೇಳ್ತೀಯ?
ಜೈ ಇಂಡಿಯನ್ ಆರ್ಮಿ, ಜೈ ಹಿಂದ್.
<laughs> ಜೈ ಜೈ ಇಂಡಿಯನ್ ಆರ್ಮಿ, ಜೈ ಹಿಂದ. ಓಕೆ, ಇವಾಗ ನಿಮ್ಮ ಚಿಕ್ಕಪ್ಪನೂ ಆರ್ಮಿಲಿದ್ದಾರೆ, ಮಾವಂದ್ರೆ ನಮ್ಮ ಇಡೀ ಫ್ಯಾಮ್ಲಿ ಎಲ್ಲ ಆರ್ಮಿಲಿದ್ದಾರಲ್ವಾ? ಸೊ ಎಲ್ಲ ಸೋಲ್ಜರ್ಸ್ಗೆ ಏನು ಕೇಳ್ತೀಯ ದೇವ್ರ ಹತ್ರ?
ಎಲ್ಲ ಸೋಲ್ಜರ್ಸ್ಗೆ
ಹ್ಞೂ.
ನಮ್ಮ ಫ್ಯಾಮ್ಲಿಲೂ 0.75% ಇದ್ದಾರೆ ಸೋಲ್ಜರ್ಸೆ. ಅದೇ ಥರ ಎಷ್ಟೊಂದು ಜನ ಇದ್ದಾರೆ ನಮ್ಮ ಕಂಟ್ರಿಯಲ್ಲಿ. ನಮ್ಮ ದೇಶಕ್ಕೋಸ್ಕರ ಅವರೆಲ್ಲ ತಮ್ಮ ಪ್ರಾಣನೂ ಲೆಕ್ಕಿಸದೆ ಇವಾಗ ಸಪೋರ್ಟ್ ಮಾಡ್ತಿದ್ದಾರೆ, ಫೈಟ್ ಮಾಡ್ತಿದ್ದಾರೆ. ಅಂಥವ್ರಿಗೆ ನಾವೇನು ಕೇಳ್ಕೊಬೇಕು ದೇವ್ರ ಹತ್ರ?
ಅವರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ ನಾವೆಲ್ಲ.
ಒಳ್ಳೇದಾಗಲಿ ಅಂತ ಕೇಳ್ಕೊಬೇಕಾ? Okay, good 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 thought. ಇದ್ಯಾವುದು ನಾನು ಹೇಳ್ಕೊಟ್ಟು ಮಾಡಿಸ್ತಾ ಇರೋ ವಿಡಿಯೋ ಅಲ್ಲ, ಅವನೇ ನ್ಯಾಚುರಲ್ ಆಗಿ ಮಾತಾಡ್ತಾ ಇರೋವಂಥ ವಿಡಿಯೋ. ನನ್ನ ಮಗನಿಗೆ ಸಿಕ್ಕಾಪಟ್ಟೆ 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 ಕಂಟ್ರಿ ಬಗ್ಗೆ ರೆಸ್ಪೆಕ್ಟ್ ಇದೆ. ಅವನು ತುಂಬ ತಿಳ್ಕೊತಾನೆ, ನನಗಿಂತ ಹೆಚ್ಚಾಗಿ ರಿಸರ್ಚ್ ಮಾಡೋದು ಕಂಟ್ರಿ ಬಗ್ಗೆ ನನ್ನ ಮಗ. ಒಂದು ಮೊಬೈಲ್ ಹಿಡೀಲಿ, ಅವನಿಗೇನೋ ಒಂಥರ ಇಂಡಿಯನ್ ಆರ್ಮಿ ಅಂದರೆ ತುಂಬ ತುಂಬ ಅಂದರೆ ತುಂಬ ಇಷ್ಟ. ಅವ್ನು ಚಿಕ್ಕ ವಯಸ್ಸಿಂದನೂ ಅದೇ ಹೇಳೋದು, ನಾನು ಸೋಲ್ಜರ್ ಆಗ್ತೀನಿ ಸೋಲ್ಜರ್ ಆಗ್ತೀನಿ ಅಂತೇಳಿ. ಅಷ್ಟು ತುಂಬ ಪ್ರೌಡ್ ಫೀಲ್ ಮಾಡ್ತಾನೆ. ಅವನ ಮನದಾಳದ ಮಾತಿಗೆ ಏನು ಮಾತಾಡಿದಾನೆಲ್ಲ ಅದೆಲ್ಲ ಅವನ ಮನದಾಳದ ಮಾತು. ಅವ್ನು ತುಂಬ ರಿಸರ್ಚ್ ಮಾಡ್ತಾನೆ. ಅದಕ್ಕೆ ಬಾಲ್ಯದಲ್ಲಿ ನಿಮ್ಮ ಮಕ್ಕಳಿಗೆ ದೇಶ ಪ್ರೇಮವನ್ನು ಮೂಡಿಸಿ. ಜಾತಿ ಧರ್ಮ ಅನ್ನೋದಕ್ಕಿಂತ ದೇಶ ಪ್ರೇಮವನ್ನು ಮೂಡಿಸ್ಬೇಕು, ಕರೆಕ್ಟ್ ತಾನೇ? ಕ್ಯಾಸ್ಟಿಸಮ್ ಹೇಳ್ಕೊಡ್ಬೇಕಾ ಅಥವಾ ಇಂಡಿಯನ್ಸ್ ಕಂಟ್ರಿ ಲವ್ ಹೇಳ್ಕೊಡ್ಬೇಕಾ ಅಮ್ಮಂದ್ರು ಅಪ್ಪಂದ್ರು?
ಇದು ಇಂಡಿಯನ್ ಲವ್.
ಕಂಟ್ರಿ ಲವ್ ಬಗ್ಗೆ ಹೇಳ್ಕೊಡ್ಬೇಕಾ ಅಥವಾ ಓ ನಮ್ಮ ಜಾತಿ ಶ್ರೇಷ್ಠ ಅಂತ ಹೇಳ್ಕೊಡ್ಬೇಕಾ ಅಪ್ಪ ಅಮ್ಮ ಆದವರು?
ಇದು ಇಂಡಿಯನ್ಗೆ ಇದು ನಮ್ಮ ಕಂಟ್ರಿ ಲವ್ ಮಾಡಬೇಕು.
ಕಂಟ್ರಿ ಬಗ್ಗೆ ಕಂಟ್ರಿ ಲವ್ ಮಾಡ್ಬೇಕಂತ ಹೇಳ್ಕೊಡ್ಬೇಕು, ಜಾತಿ ಬಗ್ಗೆ ಹೇಳ್ಕೊಡ್ಬಾರ್ದು, ಕರೆಕ್ಟ್ ಅಲ್ವಾ? ಸೊ ಎಸ್, ಸೊ ನಿಮ್ಮ ಜಾತಿಗಳ ಮೇಲೆ ಪ್ರೇಮ ಇರಲಿ, ಆದರೆ ದೇಶ ಅಂತ ಬಂದಾಗ ಜಾತಿ ಮತ ಅನ್ನೋದನ್ನು ಮರೆತು ದೇಶಕ್ಕಾಗಿ ನಾವೆಲ್ಲ we are all Indians. ನಾವೆಲ್ಲ ಒಗ್ಗಟ್ಟಾಗಿದ್ದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಗಾದೆನೇ ಇದೆ. ಸೊ ಯಾವಾಗ ಒಗ್ಗಟ್ಟು ಒಡೆದು ಹೋಗುತ್ತೋ ಆವಾಗ ದೇಶ ಹಾಳಾಗ್ತಾ ಹೋಗುತ್ತೆ. So proud feel up Modiji. Modiji ಅಂದರೆ ನನ್ನ ಮಗನಿಗೂ ಇಷ್ಟ, ನನಗೂ ಇಷ್ಟ. ಬೇಸಿಕಲಿ ನಾನು ಕಾಂಗ್ರೆಸ್ಸಿಗೆ ವೋಟ್ ಮಾಡೋದು ರಾಜ್ಯ ಸರ್ಕಾರದಲ್ಲಿ, ಆದರೆ ಕೇಂದ್ರ ಸರ್ಕಾರ ಅಂತ ಬಂದಾಗ I will support always Modiji, BJP ಸರ್ಕಾರ. ನನಗೆ ತುಂಬ ಪ್ರೌಡ್ ಆಯಿತು, ನಾವು ಹಾಕಿರುವಂಥ ವೋಟು ವ್ಯರ್ಥ ಆಗಿಲ್ಲ ಅಂತ ಪ್ರೌಡ್ ಆಗುತ್ತೆ. Thank you so much. ಎಂಥ ತುರ್ತು ಪರಿಸ್ಥಿತಿ ಬಂದರೆ ನಾವು ಎಲ್ಲ ಹೆಣ್ಣು ಗಂಡು ಅಂತ ಲೆಕ್ಕಿಸದೆ ನಮ್ಮ ದೇಶಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗೋಣ, ಹೋರಾಟ ಮಾಡೋಣ ಅಂತ ಕೇಳ್ತೀನಿ. ಸುಮ್ಮನೆ ಹಾಗೆ ನನ್ನ ಮಗನ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡಿರೋದು. ಅವನು ಅಪರೂಪಕ್ಕೆ ವೀಡಿಯೋದಲ್ಲಿ ಮಾತಾಡಿದ್ದಾನೆ. ಖುಷಿ ಆಯಿತಾ ಮಾತಾಡಿ?
ಹಾಂ.
ಇಂಥದ್ದೆಲ್ಲ ಮಾತಾಡ್ತಾನೆ. ಕಂಟ್ರಿ ಬಗ್ಗೆ ಏನು ಬೇಕಾದರೂ ಕೇಳಿ ಬರುತ್ತೆ ಅಲ್ವಾ? ನನಗಿಂತ ಜಾಸ್ತಿನೇ ತಿಳ್ಕೊಂಡಿರೋದು ಅವನ ಕಂಟ್ರಿ ಬಗ್ಗೆ. ತುಂಬ ರಿಸರ್ಚ್ ಮಾಡ್ತಾನೆ ಅದ್ರ ಬಗ್ಗೆ ತುಂಬ. ಈಗ ಏರ್ಫೋರ್ಸ್ ಬಗ್ಗೆ ಆಗಿರ್ಬೋದು ಎಲ್ಲ. ಅವ್ನು ನಿನ್ನೆ ನನಗೊಂದು ಕೇಳ್ದ, ಭಾರತ ಎಲ್ಲ ರಾಷ್ಟ್ರದ ಜೊತೆಗೆ ಅನ್ಯೋನ್ಯವಾಗಿದೆ, ಯಾಕೆ ಬೇರೆ ರಾಷ್ಟ್ರಗಳೆಲ್ಲ ಸಪೋರ್ಟ್ ಮಾಡ್ತಿಲ್ಲ ನಮ್ಮ ಭಾರತಕ್ಕೆ? ಅವರೆಲ್ಲರೂ ಸಪೋರ್ಟ್ ಮಾಡಿಬಿಟ್ರೆ ನಮ್ಮ ಭಾರತಕ್ಕೆ ಇನ್ನೂ ಸ್ಟ್ರೆಂಗ್ತ್ ಬರುತ್ತಲ್ವ ಅಂತ ಕೇಳ್ದ. ಅದಕ್ಕೆ ಹೇಳಿದೆ, ರಷ್ಯಾ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ ಮಗ, ಅದೇ ಥರ ಮುಂದೆ ಬರ್ತಾರೆ ಸಪೋರ್ಟ್ ಮಾಡಲಿಕ್ಕೆ ಭಾರತಕ್ಕೆ ಸುಮಾರು ರಾಷ್ಟ್ರಗಳು ಬರ್ತಾವಂತ ಹೇಳಿದೆ. ಆ ಥರ ಆ ವಯಸ್ಸಿಗೆ ಆ ಮಕ್ಕಳಿಗೆ ಆ ಮನದಾಳದಲ್ಲಿ ಬರಬೇಕು, ಇದು ನನ್ನ ದೇಶ, ಇದು ನನ್ನ ಸಂಸ್ಕೃತಿ, ಇದು ನನ್ನ ನೆಲ ಅನ್ನೋದು ಯಾವಾಗ ನಾವು ಮಕ್ಕಳಲ್ಲಿ, ತಂದೆ ತಾಯಿ ಆದವರು ಅದರ ಅವೇರ್ನೆಸ್ ಮೂಡಿಸಿದ್ರೆ ಮಕ್ಕಳಲ್ಲಿ ಆಟೋಮೆಟಿಕ್ ಬರುತ್ತೆ. ಜೈ ಹಿಂದ್.
ಜೈ ಹಿಂದ್.
<laughs>